ನಿನ್ನಂತರ್ಗೆ ಏನ್ ಮಾಡ್ಬೇಕನ್ನೋದು ಗೊತ್ತಾಗೋಲ್ದು. ಹೋಗಿ ಹೋಗಿ ಆ ಶಿವಮ್ಮನ್ ಜೊತೆಗೆ ಸೇರಿಯಲ್ಲ, ನಿನಗ್ ನಾಚಿಕಾಗ್ಲಿಲ್ಲ? ಒಂದ್ ಎರಡ್ ನಿಮಿಷ ನಮ್ಮ ಮನ್ಯಾಗ ಯಾವ ದೇವ್ರೈತಿ, ಹೆಂಗ ನಮ್ಮ ಮನಿ ಮಂತಾನೆ ಅಂತದು ಏನು ಯೋಚನೆ ಮಾಡ್ಲಾರ್ದ ಹಿಂಗ?
ಅಪ್ಪ, ಅದೇನಾಗ್ಲಿ ವಾಪಸ್ ನನ್ನ ಮಗಳು ನನ್ನ ಮನೆಗೆ ಬರ್ಬೇಕಪ್ಪ, ಅಷ್ಟಾದ್ರೆ ಸಾಕಪ್ಪ. ಅಪ್ಪ, ಈ ಕೂಸ್ ತಗೊಂಡೋಗಿ ಕೊಟ್ಬಿಡಂ ಬಾರಪ್ಪ, ಬಾಪ. ಅದು ಮುಂಜಾನೆ ಹಾಕಿ ಕುಡಿಸೋದಾಗ ಹಾಲು ಕುಡ್ದಿದ್ದು, ಈಟತ್ತಾದ್ರೂ ಒಂದ್ ಗುಟ್ಟಗೆ ಹಾಲು ಕುಡ್ದಿಲ್ಲಪ್ಪ. ಯಪ್ಪ ಬಾ ಅಪ್ಪ, ಹೋಗೋಣ.
ಥೂ ಪಾಪಿ, ನಿನಗ್ ಮಾತ್ರ ಯಾವತ್ತೂ ಕ್ಷಮೆ ಅನ್ನೋದಿಲ್ಲ. ನಾನ್ ನಿನ್ನನ್ನು ಸುಮ್ನೆ ಬಿಡೋದಿಲ್ಲ. ನೀ ತಿಳ್ಕೊಂಡಿದ್ದಿದ್ದಿ ಸುಮ್ನೆ ಬಿಡ್ತೀನಿ ಅಂತ ನೀ ತಿಳ್ಕೊಂಡಿದ್ರ ಅದು ನಿನ್ ದೊಡ್ಡ ತಪ್ಪು. ನಾ ಬಿಡೋದಲ್ಲ, ನೋಡ್ತಿರು. ಮಗಳ, ಈಗ ಇಟ್ಟತ್ನ್ಯಾಗ ಕೂಸ್ ಹೊರಕ್ಕ ತಗೊಂಡ್ ಹೋಗೋದು ತಪ್ಪವ. ಬೇಡ, ಮನೆಗಿರ್ರಿ ಬೆಚ್ಚಗ, ಹೊರಗ್ ಮಳಿ ಒಂದ್ ಬರಕತ್ತೈತವ ತಾಯಿ, ಬೇಡ, ಆರಾಮಾಗಿಲ್ಲಿರು. ಮುಂಜಾನೆ ಎದ್ದು ನಾ ಹೋಗ್ಬಿಟ್ಟು ಬರ್ತೀನಿ.
ರೀ, ಆಕಿ ಹೇಳ್ದಂಗ್ ಕೇಳ್ಬ್ಯಾಡ್ರಿ. ನಿಮ್ಮ ಅಳಿಯ ನೋಡ್ರಿ, ಮನೆಗೆ ಬಿಟ್ಕೊಳಲ್ಲಕ್ಕಿನ್ನ ಮನೆಗೆ ಇಟ್ಟು ಕುಂದಿರ್ತೀರ ನಿಮ್ಮ ಮಗಳನ್ನ.
ನಾನ್ ತಯಾರ್ದೀನಿ. ನನ್ನ ಮಗಳು ನನ್ನ ಮನ್ಯಾಗಿರ್ವಳ್ಳಕ ಗಣಮಗಾಗಿ ನನ್ನ ರಟ್ಟಿಗೆ ರಟ್ಟಿ ಕೊಟ್ಟು ದುಡ್ದು ನಾವು ಚಂದಗಿರೋಣಂತ. ಆದ್ರೆ ಬ್ಯಾರ್ಯಾರ ಮಕ್ಕಳನ್ನ ಹಿಂಗ ತಂದು ತಾಯಿ ಹೊಟ್ಟೆ ಊರ್ಸಿದ್ರೆ ಎಂದೂ ನಾವು ಉದ್ಧಾರ ಆಗೋದಿಲ್ಲ. ಅರ್ಥ ಮಾಡ್ಕೋ ಹಂಪಿ.
ಹೌದೇವ, ನನಗ್ ನನ್ನ ಮಗು ಇಲ್ಲ ಅನ್ನೋ ದುಃಖಕ್ಕಿಂತ ನಾ ಬ್ಯಾರ್ಯಾರ ಕೂಸ್ನ ಕರ್ಕೊಂಬಂದು ಹಿಂಗ ಅಲ ಅಲ ಅನ್ಸಕತ್ತೀನಲ್ಲ ಅನ್ನೋ ದುಃಖನ ಜಾಸ್ತಿ ಐತ್ ಬೇವ. ಅರ್ಥ ಮಾಡ್ಕೋಬೆ ಯವ್ವ. ಯವ್ವ ಕೊಟ್ಬಿಡನ್ ಬೇ, ಮುಂಜಾನೆ ಹೋಗಿ ನೈಟತ್ತಿದ್ರು ಕೊಡ್ತೀನವ. ಪಾಪ ಏನೇನು ಕುಡ್ದಿಲ್ಲ ಕೂಸು, ಏನಾರ ಹೆಚ್ಚು ಕಮ್ಮಿ ಆಗೋದಕ್ಕೆ ಏನಾರ ಆತಂದ್ರ ಆ ಪಾಪನು ನನಗ ಸುತ್ತಿಗೆಣತ್ ಬೇಯವ್ವ, ನಿನಗೂ ಸುತ್ತಿಗೆಣತ್ತ ಇಲ್ಲವ. ನನ್ನ ಮಗಳೆಲ್ಲ ದಳ ಏನ ಬಹುಶಃ ಕೊಟ್ರ ಅವ್ರ ಕೂಸು ಅವ್ರ ಮನೆಗೆ ಕೊಟ್ರ ನನ್ನ ಮಗಳು ನನ್ನ ಮನೆಗೆ ಬರ್ತಾಳ ಏನ. ಅಯ್ಯಪ್ಪ ಭಗವಂತ, ನನ್ ತಪ್ಪಾಗಿದ್ದಪ್ಪ, ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು. ಪ್ರೇಮ, ಪ್ರೇಮಕ್ಕ, ಯವ್ವ ಮಗಳ ಹೆಂಗ್ ಬಂದಿ? ಎಲ್ಲಿ ಹೋಗಿದ್ದೆ ಯವ್ವ? ನಿಮ್ಮ ಅಮ್ಮನ ಜೊತೆಗೆ ಇರ ಅಂದಿದ್ನಲ್ಲ, ಎಲ್ಲಿ ಹೋಗ್ಬಿಟ್ಟಿದ್ದೆ ಅಮ್ಮ ಪ್ರೇಮ? ಎಷ್ಟು ಹುಡುಕಿದ್ ಗೊತ್ತೇನ ಮಗಳ? ಉಂಡಿಯ ಏನ್ರ ಉಣ್ತೀಯನ? ಬಾ ಉಣಿಸ್ತೀನಿ ಬಾ, ನಾನ ಉಣಿಸ್ಲೇ ಅವ ನಿನಗ? ಎಲ್ಲಿ ಹೋಗಿದ್ದೆ ಪ್ರೇಮ, ಎಲ್ಲಿ ಹೋಗಿದ್ದಿ?
ಬುನಕ್ಕರ.
ಓ ಲಕ್ಷ್ಮಿ, ಒಳ್ಳೇದಾತು ನೀ ಬಂದಿದ್ದು ಒಳ್ಳೇದಾತು. ತಡಿ, ಮೊದ್ಲು ನನ್ನ ಮಗಳು ಎಲ್ಲಿ ಹೋಗಿದ್ಲು ಏನಂತ ಕೇಳ್ತೀನಿ. ಈಟತ್ತು ನನ್ನ ಮಗಳು ನನ್ನ ಮನೆಯಾಗಿದ್ದಿದ್ದಿಲ್ಲ ಯವ್ವ, ನೀನ್ ಗೊತ್ತಾಯ್ತಲ್ಲ, ನೀ ಬಂದಾಗ ಇದ್ದಿದ್ದಿಲ್ಲ ನನ್ನ ಮಗಳು.
ಹಾ, ನಂಗೆ ಗೊತ್ತೈತ್ರಿ. ಅಲ್ಲಿ ನಿಂತಿದ್ಲು, ನಾನು ನಮ್ಮ ಮನೆ ಕರ್ಕೊಂಡು ಹೋಗಿದ್ದೆ, ಮಳಿ ಇತ್ತಲ್ಲ ಅಂತ ಹೇಳಿ. ಆಕಿಗೆ ಉಣ್ಸೋದು ತಿನ್ಸೋದು ಮಾಡಿ ಮಳಿ ನಿಂತ ಮ್ಯಾಗ ಕರ್ಕೊಂಡ್ ಬಂದ್ ನೋಡ್ರಿ.
ಹೌದಾ, ನಿನಗ್ ಸಿಕ್ಕಿದ್ಲ ನನ್ನ ಮಗಳು? ಪ್ರೇಮ ಮಗಳ, ಯಾಕೆ ಹಿಂಗ್ ಮಾಡ್ದೆ ಯವ್ವ? ಎಲ್ಲಿ ಹೋಗಿದ್ಲೆ ನೀನು? ಆ ನೀ ಹೇಳಿದ ಮಾತು ಕೇಳೋದು ಗೊತ್ತಾಗೋದಿಲ್ಲ ನೋಡೀಗ.
ಯವ್ವ, ನೀ ಯಾಕ್ ಅಳ್ತಿದ್ದೆ? ನೀ ಸುಮ್ನೆ ಅಳ್ತಿ ನೋಡು. ನಾನು ಎಲ್ಲೂ ಹೋಗಿದ್ದಿಲ್ಲ. ನಾನು ದೊಡ್ಡವ ಐತಲ್ಲ, ದೊಡ್ಡವ್ರ ಮನ್ಯಾಗ ಕವಿತಕ್ಕ ಮತ್ತೆ ಈರಣ್ಣನ ಜೊತೆಗೆ ಆಟ ಆಡಕತ್ತಿದ್ದೆ ನಾನು, ಬ್ಯಾಟ್ರಿ ಬ್ಯಾಟ್ರಿ ಆಟ.
ನಿನಗೆಲ್ಲಿ ಸಿಕ್ಲಿಕ್ಕೆ?
ನಿಮ್ ಹಿಂದ ನಮ್ಮ ಮನೆಗೆ ಬಂದಿದ್ಲು ಕಾಣತ್ರಿ, ನೀವ್ ಹೋಗಿದ್ದು ನೋಡಿಲ್ಲ, ಹಂಗ ಹೋಗ್ಬಿಟ್ಟಿತ್ತು ಹುಡುಗಿ. ಮತ್ತ ಅಲ್ಲಿ ನಿಂತಿದ್ಲಲ್ಲ, ನಾ ಕರ್ಕೊಂಬಂದು ಒಂಚೂರು ಉಪಚಾರ ಮಾಡಿ ಮನ್ಯಾಗ ಇಟ್ಕೊಂಡಿದ್ದೆ ಅಷ್ಟ. ಮಳೆ ಒಂದಿತ್ತಲ್ಲ, ಮತ್ ಮಳೆ ಕರ್ಕೊಂಬರೋದು. ಆಮೇಲೆ ನಾನು ಬಾಣತಿ ಹತ್ರ ಇದ್ದೆ, ನನ್ನ ಮಕ್ಕಳು ಮತ್ತ ಅದಕ್ಕೆ ಇದಕ್ಕೆ ಹೊರಕ್ಕೆ ಹೋಗಿದ್ರು. ಮತ್ತ ನನ್ನ ಮಗಳು ನನ್ನ ನನ್ನ ಮಗಳು ಮತ್ತ ಆಕಿ ಗಂಡ ಇಬ್ರು ಆ ಕಡೆ ಇದ್ರು. ಮತ್ ನಮ್ಮ ಅತ್ತಿನ ಇಲ್ಲಲ್ರಿ ಊರಾಗ, ಮತ್ತ ನನ್ನ ಗಂಡ ನೋಡ್ಕೊಳಕ್ ಒಬ್ರು ಬೇಕಾ, ಹಂಗಾಗಿ ನಿಮ್ ಹುಡುಗಿ ಕರ್ಕೊಂಬರೋದ್ ತಡ ಆತು. ನಿಮ್ಮ ಆಳ ಬಂದಿದ್ದು ರೀ ನಮ್ಮ ಓಣ್ಯಾಕ ಹುಡ್ಕಾಕ, ನಾ ಕರಿಯತ್ತಿಗೆ ಹೋಗೇ ಬಿಟ್ರು ಮಳ್ಯಾಗ, ಅವ್ರಿಗೆ ಕೇಳಿಸ್ಲಿಲ್ಲ ಏನ ಮಳ್ಯಾಗ ಮಳೆ ಸಪ್ಳಕ್ಕ.
ಹೋಗ್ಲಿ ಬಿಡವ, ಹೋಗ್ಲಿ ಬಿಡು. ಹೆಂಗ ಕರ್ಕೊಂಬಂತೆಲ್ಲ ಪುಣ್ಯ ಬರತ್ ನಿನಗ, ಕರೆನ ಪುಣ್ಯ ಬರ್ತಾ.
ಹ್ಮ್ ಹ್ಮ್. ಬಂಗಾರಿ, ಇನ್ನೊಮ್ಮೆ ಹಂಗೆ ಹೋಗ್ಬೇಡವ. ಹ್ಮ್ ನಿಮ್ಮ ಅಮ್ಮ ಎಲ್ಲೂ ಕಳಲ್ಲಿ ಹೋಗ್ಬೇಡ, ನೀ ನನ್ ಬಿಟ್ಟು ಹೋಗ್ಬಿಡವ. ಆ ನಂದ ತಪ್ಪು, ನಿಮ್ಮ ಅಮ್ಮನ ಜೊತೆಗೆ ಇರು ಅಂತ ಹೇಳಿದ್ ನಂದ ತಪ್ಪ ಬಂಗಾರಿ. ಇಲ್ಲೇ ಇಲ್ಲೇ ಹೆಂಗ ಅಕ್ಕಾರ ಮಕ್ಕೊಂಡ್ರ ನೋಡು, ಹಂಗ ನೀನು ಇದ ಕೊಣಾಗ ಇರ್ಬೇಕಾಯವ್ವ. ಆ ಇರ್ತಿಲ್ಲ?
ದೊಡ್ಡವ ನಂಗ ಏನೇನ ಕೊಟ್ಲು, ಉಂಡಿ ಕೊಟ್ಲು, ಚಕ್ಲಿ ಕೊಟ್ಲು, ಆಮೇಲೆ ಮತ್ತ ಶಿರಾ ಕೊಟ್ಲು, ಅನ್ನ ಮಮ್ಮು ಕೊಟ್ಲು, ತುಪ್ಪ ಉಪ್ಪು ಅನ್ನ ಉಂಡೆ ನಾನು ಅವ್ರ ಮನ್ಯಾಗ.
ಹ್ಞೂನವ್ವ, ಹ್ಞೂ ಆತ್ ನನ್ನ ಮಗಳು, ಹೋಗ್ ಅಲ್ಲಿ ಅಕ್ಕಾರ ಮಕ್ಕೊಂಡಾರ, ನೀನು ಒಮ್ಮಕ್ಕೂ ಹೋಗು. ಹಾ
ಹ್ಮ್ ನಾವಲ್ಲ ಈಗ ಮಕ್ಕೊಳಕ. ಆ ದೊಡ್ಡವನ್ ಮನ್ಯಾಗ ನಂಗೆ ನಿದ್ದೆ ಬಂದ್ಬಿಟ್ಟಿತ್ತು, ನಾ ಮಕ್ಕೊಂಡ್ಬಿಟ್ಟಿದ್ದೆ. ನಂಗೆ ಈಗ ನಿದ್ದೆ ಬಂದಿಲ್ಲವ್ವ. ಯವ್ವ, ನಂದದ್ದು ಗೊಂಬಿತ್ತಲ್ಬೆ ಸಗಣಿ ಗೌರವ, ಅದು ಕೊಡ್ಬೆ. ನಾ ಅದ್ರ ಜೊತೆ ಸ್ವಲ್ಪ ತಾಟ ಆಡ ಆಮೇಲೆ ಮಕ್ಕೋತೀನ.
ಹ್ಞೂ ಮಗಳ, ಹ್ಞೂ ಹೋಗವ್ವ, ಹೋಗು ಹೋಗು. ಲಕ್ಷ್ಮಿ, ನಿನ್ನ ನಿಜವಾಗ್ಲೂ ಕೋಟಿ ಕೋಟಿ ಉಪಕಾರ ಬಂತವ. ನಿನ್ನ ಋಣ ಹೆಂಗೆ ತೀರ್ಸ್ಬೇಕು ಗೊತ್ತಿಲ್ಲ. ನಾ ಅದು ನಾನು ಗುಣ ಬ್ಯಾಡ್ ತಡಿಲೆ, ದುಡುಕ್ ಬಾಡ್ಲೆ, ನಿನ್ನ ಮಗಳು ಬಂದಾಳಲ್ಲೇ, ಯೋಚನೆ ಮಾಡ್ಲೆ ಬೂನಾ.
ನೀವು ಜಮೀನ್ದಾರ್ ಮಂತಂದರದಿರಿ ಹಂಪವಕ್ಕರ, ಇಂಥ ಕೆಟ್ಟ ಬುದ್ಧಿ ನೀವು ಬಂದಿರೋದು ನನ್ನ ಖರೇನ ನಂಬಕ್ಕಾಗೋಲ್ದು. ಅದು ನಮ್ಮ ಅತ್ತಿ ಮಾತು ಕೇಳಿ ನಮ್ಗೇನು ಗೊತ್ತಿಲ್ಲಂತ ಮಾಡಿರನ್ರಿ ನೀವು? ಆ ಗೊತ್ತಿಲ್ಲಂತ ಮಾಡಿರಿ ನೋಡ್ರಿ. ನಮ್ಮ ಅಕ್ಕಂದದು ಕೂಸು ಕೊಟ್ಬಿಡ್ರಿ. ನಮ್ಮ ಅಕ್ಕ ಕೂಸು ಮಕ ನೋಡ್ಬೇಕಂತ ಪಾಪ ಎದಿ ಬಿಗಿತವಂತ ಅಳಕತ್ತ, ಮುಂಜಾಲಿಂದ ಅಳಕತ್ತಾಳ. ನಿಮ್ ಕಾಲಿ ಬೇಕಾದ್ರೆ ಬಿದ್ಬಿಡ್ತೀನಿ, ನಿಮ್ ಕೂಸ್ ಹೆಂಗ್ ನಿಮ್ಗ ಪ್ರಾಮುಖ್ಯತೆ ಆತ್ ನೋಡ್ರಿ, ಹಂಗ ಆಕಿ ಕೂಸಕ್ಕಿ ಕೊಟ್ಬಿಡ್ರಿ, ನಿಮ್ಗ ಸರಿ ಏನ್ರಿ? ನೀವಾರ ಹೇಳ್ರಿ ಜಮೀನ್ದಾರ.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಅಲ್ಲವ ನನ್ನ ಕೂಸಲ್ಲ, ನನ್ನ ಕೂಸು ಹುಡ್ತಾನ ಸತ್ತಂತವ, ನನ್ನ ಕೂಸು ಹುಡ್ತಾನ ಸತ್ತತಿ. ಇದು ನಿಂದ ಕೂಸು, ಇದು ನಿಂದ ಅಂದ್ರ ನಿಮ್ಮ ಅಕ್ಕಂದ ಇದು. ನಾ ಕೊಡ್ತೀನವ, ಕೊಡ್ತೀನಿ. ಅದನ್ನ ಚಂದಾಗ ಸುತ್ತಿ ಬಟ್ಟೆಗ ಬೆಚ್ಚಗೆ ಮಾಡಿ ಕೊಡ್ತೀನಿ, ತಗೊಂಡೋಗು ಕೊಡು ಪದ್ಮಾಗ, ಪದ್ಮಕ್ಕೂ ಕೊಟ್ಬಿಡು. ಬೂನಾ ದುಡುಕ್ ಬೇಡಲ್ಲೇ, ನಿನಗೆ ಮತ್ತೆ ಮಕ್ಕಳು ಆಗಲ್ಲಲ್ಲೇ.
ಪರವಾಗಿಲ್ಲವ, ನೀ ಅದ್ನ ಹೇಳಿ ಅಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ನಂಗೆ ಮಕ್ಕಳಾಗ್ಲಿಲ್ಲ ಅಂದ್ರೂ ಚಿಂತಿಲ್ಲ, ನನ್ನ ಗಂಡ ನನ್ನ ವಾಪಸ್ ನನ್ನ ಗಂಡ ಮನೆಗೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೂ ಚಿಂತಿಲ್ಲ. ನಾನು ನನ್ನ ಮಕ್ಕಳು ಹೊಲ್ದಾಗ ದುಡ್ಡು ತಿಂತೀವಿ, ಅಪ್ಪನ ಆಸ್ತಿ ಐತಲ್ವೇ ನೋಡ್ಕೊಂತೀವಿ. ನನ್ನ ಹೆಣ್ಮಕ್ಳ ಗಂಡು ಮಕ್ಕಳಾಗ ನಿಂತು ಅಪ್ಪನ ಆಸ್ತಿ ನನ್ನ ನಿನ್ನ ಅಪ್ಪನ್ನ ನೋಡ್ಕೊಂತಾರ ಬೇ, ನೋಡ್ಕೊಂಡ ನೋಡ್ಕೊಂತಾರ. ವಿದ್ಯಾ ಒಂದ್ ಇತ್ತಂದ್ರೆ ಹೆಣ್ಮಕ್ಳು ಹೆಂಗ್ ಬೇಕಾದ್ರೂ ಬಾಳೆ ಮಾಡ್ತಾರೆವ. ನನಗೇನಾದ್ರೂ ಚಿಂತಿಲ್ಲ, ನಾನು ಇನ್ನು ನನ್ನ ಗಂಡನ ತಲೆ ಕೆಡ್ಸ್ಕೊಳಲ್ಲ. ಅತ್ತಗ ನನ್ನ ಹೆಂಡತಿ ನಾನು ಕಾಪಾಡ್ಕೋಬೇಕು, ನನ್ನ ಮಕ್ಕಳು ಅಂತ ಇಲ್ಲ. ಅತ್ತಿಗೆ ಯಾವಾಗ ಅದು ಬರುತ್ತೋ ಬಂದು ನಾನು ಕರ್ಕೊಂಡು ಹೋಗ್ಲಿ. ಗಂಡು ಮಗುನ ಬೇಕಂದ್ರ ಧಾರಾಳವಾಗಿ ಇನ್ನೊಂದು ಮದುವೆ ಆಗ್ಲವ, ನಾ ತಲೆ ಕೆಡ್ಸ್ಕೊಳಲ್ಲ. ಲಕ್ಷ್ಮಕ್ಕ, ಜೋಳಿಯ ಮಕ್ಕೊಂಡಿತ್ತು ಕೂಸು ಬೆಚ್ಚಗ ಅಲ್ಲಿ ಬಟ್ಟೆದ ನೋಡು ಸುತ್ಕೊಂಡು ತಗೊಂಡು ಕೊಟ್ಬಿಡವ. ಏಟಳಕತ್ತಾಳ ಏನು ನನ್ನ ತಪ್ಪಾತಂತ ಹೇಳವ. ನಾನು ಒಂದಿಟ್ಟು ಆರಾಮ ಆದ್ಮೇಲೆ ಬಂದಕ್ಕೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ತಪ್ಪಾತಂತ ಕೇಳ್ತೀನಿ, ಕರೇನ ತಪ್ಪಾತಂತ ಕೇಳ್ತೀನಿ. ಶಾಪ ಹಾಕ್ಬೇಡನ್ನವ, ನನಗೂ ನನ್ನ ಮಕ್ಕಳಿಗೂ ಶಾಪ ಹಾಕ್ಬೇಡನ್ನು. ಯಾ ಶಾಪಕ್ಕೋ ಯಾ ಪಾಪಕ್ಕೋ ಗೊತ್ತಿಲ್ಲ, ಮುಂದೆ ತಾಯಿಯಾಗ ಭಾಗ್ಯನ ನನಗಿಲ್ಲಾರ್ದಂಗ ಆಗೋತು. ಇನ್ನು ತಾಯಿ ಮಗುನ ಅಲ್ ಅಳಗಿಸಿ ಮತ್ತ ಆ ಪಾಪನೂ ನಾ ಕಟ್ಕೊಳ್ಳಾರೆವ, ನಾನು ಆ ಪಾಪನೂ ಕಟ್ಕೊಳ್ಳಾರೆ.
ಇಲ್ಲ ಬೂನ, ನಿಜವಾಗ್ಲು ನೀನು ನಿನ್ ತಪ್ಪನ್ನ ಒಪ್ಕೊಂಡು ಇಷ್ಟು ಲಘು ಕೂಸು ವಾಪಸ್ ನಮಗೆ ಕೊಡ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಖರೇನ ನಿನಗೂ ಪುಣ್ಯ ಬಂತು, ನಿನ್ನ ಮಕ್ಕಳಿಗೆ ಆ ಪುಣ್ಯ ಇಟ್ಟಿರ್ಲಿ. ನಿಜವಾಗ್ಲು ನೀ ಮಾಡಿದ್ದು ನಿನ್ನ ಮಕ್ಕಳಿಗೆ ಇಟ್ಟಿರ್ತೈತಿ. ಪಾಪ ಕರ್ಮ ಪುಣ್ಯ ಎಲ್ಲ ಆ ದೇವ್ರನ್ನ ನೋಡ್ತಿರ್ತಾನವ, ನೋಡ್ತಿರ್ತಾನ. ತಗೊಂಡೋಕಿನವ, ತಗೊಂಡೋಕಿನಿ. ನನಗೆ ಬ್ಯಾಸರ ಅಂತೂ ಐತಿ, ನಿನಗೆ ಒಂದು ಕೂಸು ಒಂದು ಗಂಡು ಕೂಸು ಆಗ್ಬೇಕಾಗಿತ್ತು, ಆ ದೇವ್ರ ಕಿತ್ಕೋಬಾರ್ದಿತ್ತವ ಬೋನ.
ಇಲ್ಲವ ಯಕ್ಕ, ಇಲ್ಲ. ಆ ಕೂಸು ನನಗೆ ಮುತ್ತಿನಂತ ಮೂರು ಹೆಣ್ಮಕ್ಳು ಕೊಟ್ಟಾನ, ಅವ್ರ ಮಕ್ಕ ನೋಡಿ ನಾನು ನೆಮ್ಮದಿಗಿರ್ತೀನಿ. ಇನ್ನು ಗಂಡು ಕೂಸಂತ ನಾನು ಎಂದೂ ಆಸೆ ಪಡಲ್ಲವ, ಇರೋದ್ರ ಖುಷಿಯಿಂದ ಇರ್ತೀನಿ. ನಮ್ಗೇನ್ ಕಡಿಮೆ ಐತೆ ಅಯ್ಯವ್ವ ಲಕ್ಷ್ಮವ್ವ? ಆ ಲಕ್ಷ್ಮಕ್ಕ ಹೇಳು, ತಿನ್ನಕ್ ಕಮ್ಮಿನ, ಉಣ್ಣಕ್ ಕಮ್ಮಿನ, ಉಡಕ್ ಕಮ್ಮಿನ? ಏನಾತು ಗಂಡು ಮಕ್ಳಿಲ್ಲ ಅಂದ್ರೆ ಏನಾತು? ಪ್ರಪಂಚದಾಗ ಭಾಳ ಮಂದಿ ಅದಾರ. ನಾ ಬದುಕ್ತೀನಿ, ಬದುಕ್ ತೋರಿಸ್ತೀನಿ ಗಂಡಿಲ್ಲಾರ್ದ.
ನಿನ್ನ ಮನ್ಯಾಗಿರೋ ಜೋಳಿಗೆನ ಖಾಲಿ ಮಾಡಿ ಹೊಕ್ಕಿ, ನನ್ ಬ್ಯಾಸರ ಮಾಡ್ಕೋಬೇಡ. ನಿನ್ಗೆ ಯಾವಾಗ ಬೇಕಾ ಅವಾಗ ಬಂದು ನೋಡವ, ನೋಡು, ಕರ್ಕೊಂಡು ಹೋಗ್ತೀನಿ, ಬರ್ಲಾ?
ತೋರವ ತೋ, ನಿನ್ನ ಮುದ್ದಿನ ಮಗನ್ ತಗೋ, ಕೊಟ್ಬಿಡು ಪದ್ಮಕ್ಕಗ, ಕೊಟ್ಬಿಡು.
ಭೂನವಕ್ಕರ, ನಿಮ್ಗೆ ಒಳ್ಳೇದಾಗತ್ರಿ, ನಿಮ್ಮ ಮನಸ್ಸು ಒಳ್ಳೇದೈತಿ. ಆ ನಿಮ್ಮ ಮನ್ಯಾಗಿರೋ ದೈವ ನಿನ್ನ ನಿಮ್ಮನ್ನ ನಿಮ್ಮ ಮಕ್ಕಳನ್ನ ಕಾದಕೈತೈತ್ರಿ. ಇದು ಮಾತ್ರ ಸತ್ಯ, ಇದು ಮಾತ್ರ ಸತ್ಯ.
ನೋಡವ್ವ ಲಕ್ಷ್ಮವ್ವ,
ಹೇಳ್ರಿ.
ಈ ವಿಷಯನ ಯಾರ ಮುಂದೆ ಹೇಳ್ಬೇಡವ್ವ, ನಿನ್ ಪುಣ್ಯ ಬರುತ್ತ. ಮೊದ್ಲ ನಮ್ ಸುತ್ತಮುತ್ತ ಇರೋರು ಯಾರು ಚಲೋ ಇಲ್ಲವ, ಹಂಗಾಗಿ ನಿನ್ನ ಕಾಲಿಗೆ ಬಿದ್ಬೇಡ್ತೀನವ.
ಅಯ್ಯಯ್ಯೋ, ಏನಂತ ಮಾತಾಡ್ತೀರಿ ಜಮೀನ್ದಾರ ನೀವು, ಏನಂತ ಮಾತಾಡ್ತೀರಿ? ನಮಗ ಅನ್ನ ನೀರು ಇಲ್ಲಾರ್ದ ಹೊತ್ನ್ಯಾಗ ನೀವು ಅನ್ನ ನೀರು ಕೊಟ್ಟು ನಮ್ ತಂದೆ ಸ್ಥಾನದಾಗದಿರಿ. ನಿಮ್ ಮನಿ ಕೆಟ್ಟದ್ದಾಗ್ಲಿ ಅಂತ ಎಂದು ನಾವು ಬಯಸದಲ್ರಿ, ಬಯಸದಲ್ರಿ.
ಆದ್ರೂ ನೀ ನನ್ನ ಮಗಳು ಅನ್ಕಂತೀನವ, ಯಾರ ಮುಂದೆ ಹೇಳ್ಬೇಡವ, ಊರಾಗ ಮರ್ಯಾದ ಕಮ್ಮಿ ಆಕೈತಿ.
ಆತ್ರಿ ಆತ್ರಿ, ಕೊಡು ಕೂಸ್ ಕೊಡವ.
ಯವ್ವ, ಅದು ಎಷ್ಟು ಮನಸ್ಸಾಗರ ಆತ ನಾನು ನಿನಗೆ ಹೇಳಾರೆ ಹೇಳಾರೆ. ನಾನು ಮೂರು ಮಕ್ಕಳದಬೆ ಪಾಪ, ಪದ್ಮಾಗ ಒಂದು ಇಲ್ಲ. ನೀ ಅದನ್ನ ಯೋಚನೆ ಮಾಡ್ಬೇಕಿತ್ತಲ್ಬೆ. ಹೆಂಗ್ ಬೇಕಸ್ಕೊಂಬಂದ್ಯವ್ವ ನೀನು ಅಕ್ಕಿ ಮಗುನ? ಹುಚ್ಚಿ ಹುಚ್ಚಿಲೆ ನೀನು, ಹುಚ್ಚಿ. ನಮ್ಮ ಹತ್ರ ರೊಕ್ಕಿತ್ತು, ಅಧಿಕಾರ ಇತ್ತು, ಎಲ್ಲ ಇತ್ತು, ಬಾಯಿ ಮುಚ್ಚಿಸ್ಬೋದಿತ್ತು. ಆಕಿ ಏನ ಹೇಳಿದ್ಲು ದೇವ್ರು ದಿಂಡ್ರು ಅಂತ ನೀ ನಂಬಿದಿ ನೀನು. ನೀ ದೊಡ್ಡ ಮೂ ಶತಮುರ್ಕಿ, ಏನಾರ ಮಾಡು. ನಾಳೆ ನಿನಗಂಡ ಬಂದು ಕೇಳ್ತಾನ ಕೂಸೆಲ್ಲಿ ಅಂತ, ಏನು ಉತ್ತರ ಕೊಡ್ತೀಯ ನೀನ ಕೊಡು. ನಾನಂತ್ರ ಏನು ಉತ್ತರ ಕೊಡಲ್ಲ. ಯವ್ವ, ನಿನಗೇನ್ ಗೊತ್ತೈತೆ ಬೇ, ನಿನಗೇನ್ ಗೊತ್ತೈತೆ ಹೇಳು. ನೀನಾದ್ರೂ ಈಗ ನಿನ್ನ ಮಗಳ ಸಂಬಂಧ ಇಷ್ಟಕ್ಕೊಂದು ನೀನು ಕೆಟ್ಟದ್ ಮಾಡಕ್ ಹೋದಿ. ನಾನು ನನ್ನ ಮಕ್ಕಳ ಸಂಬಂಧನ ಒಳ್ಳೇದ್ ಮಾಡಕತ್ತೀನಿ ಬೇ, ಒಳ್ಳೇದ್ ಮಾಡಕತ್ತೀನಿ. ನೀ ನಿನ್ನ ಮಗಳು ಒಳ್ಳೇದಾಗ್ಲಿ ಅಂತಂದು ನಮ್ಮ ನಾದ್ನೇರ್ಗು ಇದ್ದಿದ್ದು ಇಲ್ಲಾರ್ದು ಹೇಳಿ ಅವ್ರ ಚಾರಿತ್ರಿಕ ಧಕ್ಕೆ ತರಂಗ್ ಮಾಡಿ ಅವ್ರ ನಮ್ಮ ಮನೆಗೆ ಬರ್ಲಾರ್ದಂಗೆ ಮಾಡ್ದಿ. ಅದ ಪಾಪನ ಅದ ಪಾಪನ ಈಗ ನನಗೆ ನನ್ನನ್ನ ನನ್ನ ಮಗು ಕಿತ್ಕೊಂಡು ಆ ದೇವ್ರು ನನಗೆ ಬುದ್ಧಿ ಕಲ್ಸ್ಯಾನ ಯವ್ವ, ನನಗೆ ಬುದ್ಧಿ ಕಲ್ಸ್ಯಾನ. ಈಗ ಅರ್ಥ ಮಾಡ್ಕೋ ಯವ್ವ.